ಒಂದ್ ಸ್ವಲ್ಪ ಅವು ಔಷಧ ತಗೊಂಡ ಹುಡುಗ ಆಲೋಕ್ನೂರ್ ಹುಡುಗಂತ ಆ ರೀತಿಯಾಗಿ ದಯಮಾಡಿ, ಯಾಕಂದ್ರೆ ಅವ್ರಿಗೆ ಹಿಂದ ಹುಡುಗರ ಹೆಂಡತಿ ಮಕ್ಕಳು ಎಲ್ಲ ಇರ್ತಾರ. ಅದು ಔಷಧ ತಗೋದು ಇದನ್ನ ಮಾಡೋದು ನಮ್ಮ ಲಕ್ಷಣ ಅಲ್ಲ. ನಮ್ಮ ಹೋರಾಟದಲ್ಲಿ ಔಷಧ ತಗೋಬೇಕಾಗಿದ್ದ ಇದನ್ನ ನೋಡಿ ಕಿಸ ಕಾರ್ಖಾನೆ ಮಾಲೀಕರು ಔಷಧ ತಗೋಬೇಕಾಗೈತಿ. ಇದನ್ನ ನೀವು ಇಲ್ಲಿ ಕೂತಿದ್ದ ನೋಡಿ ಆ ಮಕ್ಕಳು ಔಷಧ ತಗೊಳ್ಬೇಕಾಗೈತಿ, ನೀವು ತಗೊಳ್ಬಾರ್ದ. ನಾವು ಗಟ್ಟಿಯಾಗಿ ದನಿಯಾಗಿ ನಿಂತು ಇಲ್ಲಿ ಕುಂತದಿಲ್ಲ. ಈ ಸ್ವಾಮಿಗಳು ಗುರುಗಳ ಆಶೀರ್ವಾದ, ಎಲ್ಲರ ಆಶೀರ್ವಾದ. ಇದು ಉತ್ತರ ಕರ್ನಾಟಕದ ಒಂದು ಕೇಂದ್ರ ಬಿದ್ದುವಂತ ಗುರ್ಲಾಪುರ ಕ್ರಾಸ್ನಲ್ಲಿ ಇಡೀ ರಾಜ್ಯ ನಿಂತು ನೋಡತೈತಿ ಇಲ್ಲಿ ನಮ್ಮನ್ನ. ನಾವ್ಯಾಕೆ ಔಷಧ ತಗೋದ್ರಿ? ಇಡೀ ದೇಶಕ್ಕೆ ಅನ್ನ ಹಾಕವ್ರ ನಾವ, ಹಾಲ ಬೆಣ್ಣೆ ತುಪ್ಪ ಕೊಡವ್ರ ನಾವ, ಇಡೀ ಆಹಾರ ಕೊಡವ್ರ ನಾವ, ನಾವ್ಯಾಕೆ ಹೊಸದು ಆ ಮಕ್ಕಳ ಸಲುವಾಗಿ? ನಾವು ಹೊಸ ತಗೋಬಾರ್ದು. ಇಲ್ಲಿ ಪಾಪ ಆಲುಕ್ನೂರ್ದವ್ರತ್ತವ್ರು, ಆಲುಕ್ನೂರ್ದವ್ರತ್ತ ಹಂಗ ಅಲ್ಲ ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ ಹಿಂದ ಎಲ್ಲ ಬಾಳೆ ಏನೋ ನೋಡ್ತೈತಿ, ಹಂಗ ಮಾಡಕ್ ಹೋಗ್ಬೇಡ್ರಿ. ದಯಮಾಡಿ ಕಾರ್ಖಾನೆ ಮಾಲೀಕರಿಗೆ ಪದೇ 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 ಒತ್ತಡ ಮಾಡ್ಕೋಕ್ ಹೋಗ್ಬೇಡ್ರಿ. ಇದು ಇವತ್ತಿನ ಹೋರಾಟ ಎಲ್ಲಾ ಜಿಲ್ಲಾದಂತ ನಡ್ದೈತಿ, ಎಲ್ಲಾ ತಾಲೂಕಿದಂತ ನಡ್ದೈತಿ, ಜಿಲ್ಲೆಯಾದಂತ ನಡ್ದೈತಿ, ಇನ್ನ ರಾಜ್ಯಾದಂತ ನಡಿತೈತಿ. ಶ್ರೀಗಳ ಕರೆ ಕಡದ್ರಂದ್ರೆ ಇನ್ ಮುಂದ ಅಧ್ಯಕ್ಷರ ಕರೆ ಕಡದ್ರ ರಾಜ್ಯಾದ್ಯಂತ ನಡಿತೈತಿ. ಆ ಕಾರಣ ಕೇಳತ್ ಕಾರ್ಖಾನೆ ಮಾಲಕರ ತತ್ಕ್ಷಣ ಈಗಾಗಲೇ 3200 ಬಂದಾರೆ. ಅಧ್ಯಕ್ಷರ ಎಲ್ಲಾರು ಕೂಡ 3500 ಕೇಳಿದಾರ. ಮುಗಿಸ್ರಿ, ಮುಗಿಸ್ಕೋರಿ ಜಲ್ದಿ. ಮುಗಿಸ್ಕೊಲ್ಲದಂದ್ರ ಅಜಾರ್ ಹೇಳಲ್ಲ ಚುನಾಪಣ ಅದು ಹಲಿಗೆ ತಗೊಂಡ್ಬರ್ತಾರ. ಹೆಂಗ ಸತ್ತಾಗ ಬರ್ಸ್ತಾರಲ್ಲ ಹಲಿಗೆ, ಅದನ್ನ ಬರ್ಸ್ಕೊತ್ ಬರ್ತೀವಿ. ಸತ್ರ ಬರ್ಸ್ಕೊತ್ ಬರ್ತೀವಿ. ಚಟ್ಪಾಲ್ಕೆ ಹಾಕೊಂಡು ಹೊರಗೆ ತಂದು ಹೋಗಿತೀವಿ, ಕಾರ್ಖಾನೆ ನಾವು ಚಾಲು ಮಾಡ್ತೀವಿ. ಆ ಕಾರಣಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರೇ ಸತೀಶ್ ಜಾರಕಿಹೊಳಿ ಸಾಹೇಬ್ರು, 2-3 ಕಾರ್ಖಾನೆಗಳು ಇದ್ದಾವ್, ಏನ್ ಮಾಡತ್ತರಿ? 50,000 ಲಕ್ಷ ಜನ ಸೇರತ್ತದಿ, ಏನ್ ಮಾಡತ್ತಾರ ನೀವು? ರಮೇಶ್ ಕತ್ತಿ ಅವ್ರೆ, ತಾವ್ ಏನ್ ಮಾಡತ್ತರಿ? ಪ್ರಭಾಕರ್ ಕೋರೆ ನೋಡ್ರಿ, ಮಾನ್ಯ ಪ್ರಭಾಕರ್ ಕೋರೆ ಕೇಳಿದ್ರಲ್ಲ, ಆ ಸಿಡಿಯೋನ ನಮ್ಮ ಸೈನಿಕರ ರೈತ ಸಂಘ ಸೈನಿಕರ ಸಿಡಿಯೋನ, ಏ ಮಗನ ಯಾರು ಕೇಳಿ ಚಾಲು ಮಾಡಿದ? ಇಲ್ಲಿ ಗುರ್ಲಾಪುರ ಕ್ರಾಸ್ದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೆದೈತಿ, ಯಾರು ಕೇಳಿ ಚಾಲು ಮಾಡಿದೆ ಮಗನ ಅಂತ ಅವ್ನು ದೊಡ್ಡ ಹೊಡೆದ ಬಿಟ್ರು. ಓಡಿ ಹೋಗಕ್ಕೈ ಹಿಡಿದ್ರೆ ಸಿಗುವಲ್ಲ, ಕಾರ್ಖಾನೆಗೆ ಹೋಗಿ ತಕ್ಕೊಂಡವ್. ಹಂಗ ಪ್ರಭಾಕರ್ ಕೋರೆ ಅಂತ ಒಬ್ಬನಿಂದ ಇವತ್ತು ಕಾರ್ಖಾನೆಗಳು ಈ ರೀತಿಯಾಗಿ ರೈತರು ಬೀದಿ ಮೇಲೆ ಬರತ್ತಾರ. ಒತ್ತಡ ಹಾಕೋದು, ಒತ್ತಡ ಹಾಕೋದು, ಜಿಲ್ಲಾಧಿಕಾರಿಗೆ ಒತ್ತಡ ಹಾಕೋದು, ಎಲ್ಲರಿಗೂ ಒತ್ತಡ ಹಾಕೋದು. ಪ್ರಭಾಕರ್ ಕೋರೆ ಅವರೇ, ಇನ್ನು ನಿಮ್ಮ ಮನೆ ಮುಂದೆ ಬರ್ತೈತಿ. ಇವತ್ತು ಚಿಕ್ಕೋಡಿಗೆ ಬಂದೈತಿ. ನಮ್ಮೆಲ್ಲ ಪಣದ ಹೋಗಿ ಎಲ್ಲಾರು ಅಲ್ಲಿ ಹೋರಾಟ ಮಾಡಿ ಮುಂಜಾನೆ ಅಂದ್ರೆ ಇಲ್ಲಿವರೆಗೆ ಹೋರಾಟ ಮಾಡಿ ಈಗ ಬಂದ್ರೆ ಈಗ ಚಿಕ್ಕೋಡಿಗೆ ಬಂದೈತಿ. ನಿನ್ನ ಮನೆಗಿನ ಪಾದಾರ್ಪಣೆ ಮಾಡ್ತೈತಿ. ಹುಷಾರಿನ ಮುಂದ್ ನಾಳಿನ ದಿವಸ ಅಕಸ್ಮಾತ್ ಇವತ್ ಬಗೆಹರಿಸ್ಕೋ, ನಾಳಿನ ದಿವಸ ನಿನ್ನ ಮನೆ ಮುಂದ್ ತಮಟಿ ಬರ್ಕೋತ್ ಕುಂದಿರ್ತು ಟನ್ ಟನಕ್ಕ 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 ಟನ್ ಟನಕ್ಕ ಟನಕ್ಕ ಟನಕ್ಕ. ಎಲ್ಲಿ ಬಡಿತಾರ ಅದನ್ನ? ಸತ್ತಾಗ ಬಡಿತಾರ. ಪ್ರಭಾಕರ್ ಕೋರೆ ಸತ್ತದ ಎತ್ ಬಡಿಬೇಕಾಕತ್ತೀನಿ. ಒಳಗ್ ಗುಂಡಿಟ್ಕೊಂಡದಿ ಮಾರಯ್ಯ, ಒಳಗ್ ಗೋಳೆದಾವ್ ನೀನ್ ಒಳಗ.
ಗೋಳೆ ಸಿಡಿತಾವ ಹೊರಗಿನವ. ಪುಣ್ಯಾತ್ಮ, ಎಟ್ ರೈತರು ಸುಲಿಗೆ ಮಾಡತದಿ, ಎಟ್ ರೈತರನ್ನ ಇದು ಹಾದಿಗೆ ತರತದಿ, ಅಧಿಕಾರಿಗಳ ಮೇಲೆ ಎಟ್ ಒತ್ತಡ ಹಾಕತ್ತದಿ. ಕೋಡು ರಗಡ ಸಂಸ್ಥೆಗಳು ಅದಾವು. ಏನ್ ಬಾಳ್ ಕೇಳತ್ತಾರ? 3500 ರೂಪಾಯಿ ಬರೀ 3500 ಕೊಡಕ್ ಆಗುದಿಲ್ಲ ನಿನಗ? ದಯಮಾಡಿ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಸಾಹೇಬ್ರು ಇಲ್ಲೇ ತಾಲೂಕದಲ್ಲೇ ಇದ್ದೀರಿ, ಬೇಗನೆ ಘೋಷಣೆ ಮಾಡ್ರಿ, ಹತ್ತಿ ಅವ್ರು ಘೋಷಣೆ ಮಾಡ್ರಿ. ಇವತ್ತ ನಿನ್ನೆ ನೋಡಿ ನಾವ ಯಾರು ಲಕ್ಷ್ಮಣ ಸವದಿ ಅವ್ರ ಹಳ್ಳಿಯಾಳ ಕಾರ್ಖಾನೆ ಚಾಲನೆ ಕೊಟ್ಟಿದ್ದಾರೆ. ಏನ ಆರ್ಡರ್ ಕೊಟ್ಟಿಲ್ಲ, ಯಾರ ಬೈಕ ನೀವು ಇಲ್ಲಿ ಕೂತಿದಿರಲ್ಲ, ನಾ ಕಾರ್ಖಾನೆ ಗೇರ್ ನುಗ್ಗಿ ಸುಟ್ಟಿದಾರ ಅಂತೇಳಿ ಅವನು ಚಾಲು ಮಾಡವ, ಮತ್ತ ಅದಕ್ಕೆ ಚಾಲು ಮಾಡಿಲ್ಲ ನಾವು. ಇಲ್ಲಿ ಕೂತಂತ ಅವ್ರು ನನ್ನ ಅಲ್ಲಿ ಬಂದಿದ್ದಾರೆ ಅಂತೇಳಿ. ಅದಕ್ಕ ಈಗ SR Patil ಅವ್ರ ಕಾರ್ಖಾನೆ, ಕಾಗವಾಡ ಕಾರ್ಖಾನೆಗಳು, ಎಲ್ಲಾರು ಕಾರ್ಖಾನೆಗಳು, ಇವು ಜನಪ್ರತಿನಿಧಿಗಳ ಕಾರ್ಖಾನೆಗಳು ಮರಾಯ. ಕತ್ತು ಮುಚ್ಚಿ ಬಂದ ಕಿಸಿಂದ ಓಟ್ ಅದನ್ನ ಮಾಡ್ತಾನೆ ಇದನ್ನ ಮಾಡ್ತಾನೆ ಓಟ್ ಹಾಕಿಸ್ಕೊಂಡು ಹೋಗಂದರೆ ಈಗ ಅವ್ರು ಬಂದ ಅವ್ರ ಋಣ ತೀರಿಸ್ರು. ರೈತರು ಕೂತಾರ ಹಾದಿ ಮೇಲೆ, ಇಲ್ಲಿ ಹಾದಿ ಮೇಲೆ ಕೂತಿದ್ದಾರೆ, ಅವ್ರ ಋಣ ತೀರಿಸ್ರಿ. ನಿಮ್ಮ ಮಾನ ಮರ್ಯಾದೆ ಏನಾರು ಇತ್ತಂದ್ರೆ ಈ ರೀತಿ ನೀವು ಕುಂದ್ರಸ್ತಿರ್ಕಿಲ್ಲ ನಮ್ಮ ರೈತರ ಇಲ್ಲಿ. ನಾಚಿಕಿಲ್ಲ ನಿಮ್ಗ. ಅನ್ನ ಬೆಳೆಯುವಂತ ರೈತ ಹಾದಿ ಮೇಲೆ ಕೂತಾನು, ಹಾದಿ ಮೇಲೆ ಕೂತು ಈ ರೀತಿಯಾಗಿ ಸಂಕಟ ಅನುಭವಿಸ್ತಾನೋ, ಒಬ್ರಿಗೊಬ್ರು ಹೊಸದು ಅದನ್ನ ಇದನ್ನ ಮಾಡ್ತಾ ಇದ್ದಾರ. ಈ ಕರುಣೆ ಇಲ್ಲ ನಿಮ್ಗ? ನಾಚಿಕೆ ಆಗುದಿಲ್ಲ? ಕಾರ್ಖಾನೆ ಮಾಲಕರ 30 ನಮ್ಮ ಕಾರ್ಖಾನೆ ನೋಡ್ರಿ, ನಮ್ಮ ದುರ್ದೈವ ಅಂತಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ 1.5 ಕೋಟಿ ಕೃಷಿ ಆಕೈತಿ ನಮ್ಮದು. 1 ಕೋಟಿ 50 ಲಕ್ಷ ಯಾರು ತಿಳಿದ್ರ ನೀವು? ಇವರ ನಮ್ಮಿಂದ ಆಯ್ಕೆ ಆಗಿ ಹೋಗಿರುವಂತ ತುಡುಗಿನ ಮಕ್ಕಳದು. ಯಾರ್ಯಾದವರು ಅಲ್ಲಿ ಸಹಕಾರಿ ಕಾರ್ಖಾನೆಯವ್ರನ್ನ ಸಹಕಾರಿ ಕಾರ್ಖಾನೆ ತುಳಿಯಾಕ್ತಾರೆ ಇವರು. ಅವ್ರ ಆಡಳಿತ ಮಾಡತ್ತಾರ ಅಲ್ಲಿ, ಮತ್ತು ಅವ್ರ ಕಾರ್ಖಾನೆಗಳು ಇದ್ದಾವ, ಅವ್ರ ಬಿಲ್ ಕೊಡಕ್ಕಾಗವತ್. ಬಂದ ಮನಿ ಮನಿ ಬಂದ ನಾ ಅದನ್ನ ಮಾಡ್ತನೋ ಇದನ್ನ ಮಾಡ್ತನೋ ಅದನ್ನ ಇದನ್ನ ಹೇಳ್ತೀರಿ. ದಯಮಾಡಿ ಮತ್ತೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಏನ್ ನಿತಿನ ಮಾಡತ್ತಾನ, ಕಣ್ಣು ತೆಗೆದಿಲ್ಲ. ಇವು ಶಿವಾನಂದ ಪಾಟೀಲ್ ಸಕ್ರಿಯ ಸಚಿವ ಶಿವಾನಂದ ಪಾಟೀಲ್ ಪುಣ್ಯಾತ್ಮ, ನಮ್ಮ ಉತ್ತರ ಕರ್ನಾಟಕದ ಭಾವದಂಗಾಗಿ ಏನ್ ಮಾಡ್ತಿದೀವಿ ನೀನ? ಉತ್ತರ ಕರ್ನಾಟಕದವ ನೀವು, ನಮ್ಮ ಕಬ್ಬಿನ ಬದಲು ಜ್ಞಾನ ಇದ್ದ ತಿಳ್ಕೊಂಡಿದ್ದು ನಾವು ನೀವು. ಚಲೋ ಆತ್ಪ ಈ ಬಾರಿ ನಮ್ಮ ಕಬ್ಬಿಗೆ ಒಂದು ಯೋಗ್ಯವಾದ ದರ ಸಿಗ್ತೈತಿ. ಏನಾರು ಅಂತ ಸರ್ಕಾರದಿಂದ ಏನಾರು ಒಂದು ಮಾಡ್ತಾರಂತಂದ್ರ ಇವ್ ಎಲ್ಲಿ ಕೂತಾನೋ ಎಲ್ಲೆಲ್ಲೋ ಪುಣ್ಯಾತ್ಮ, ನಿನ್ನೇನ್ ಗುರೂಜಿ ಹೇಳ್ಯಾರ ಆಗಲ್ಲ, ನಿನಗೇನು ಮಾಡಂಗಿಲ್ಲ, ನಿನ್ನ ಕೂದಲು ಕೊಂಕ್ ಹಚ್ಚಂಗಿಲ್ಲ, ವೇದಿಕೆಗೆ ಬಾ, ಸ್ವಾಗತ ಮಾಡ್ತೀವಿ, ವೇದಿಕೆ ಮೇಲೆ ಒಂದು ಕುರ್ಚಿ ಹಾಕಿ ಕುಣಿಸ್ತೀವಿ, ಒಂದಿಟ್ಟು 3500 ಘೋಷಣೆ ಮಾಡಿ ಹೋಗು ಪುಣ್ಯಾತ್ಮ. ಏನ್ ಮಾಡತ್ತದ ಎಲ್ಲಿ ಬಿಜಾಪುರದಾಗ ಕುತ್ಕೊಂಡ ಇದು ಗೊತ್ತಿಲ್ಲ. ಹೋರಾಟ ಲಕ್ಷ ಲಕ್ಷ ಜನ ಕೂತದ್ವಿ ಇಲ್ಲಿ, ಗೊತ್ತಿಲ್ಲ. 4-5 ದಿವಸ ಆತಿ ಇವತ್ತಿಗೆ. ಶಿವಾನಂದ ಪಾಟೀಲ್, ಈಗ ಒಂದಿನ ಒಂದು ಮಾತು ಹೇಳ್ತೀವಿ ನಾವೇನು ಮುಂದ ಬಹಳ ದಿವಸ ಕುತ್ಕೊಂಡ್ರು ನಮಗೂ ಇಲ್ಲೊಂದ ಆಕ್ರೋಶ ಕಿಚ್ಚು ಹೊರಗೆ ಬರಾಕತ್ತಾವು.
ಬಾಳ ದಿವಸ ಕುತ್ಕೊಂಡ್ರ ಆಕ್ರೋಶ ಬರಾಕತ್ತೈತಿ. ಯಾಕಂದ್ರೆ ಶಿವಾನಂದ ಪಾಟೀಲ್ ಅವರೇ ಇನ್ನು ಬಿಜಾಪುರದಾಗ ಅಲ್ಲಿ ನಮ್ಮ ರೈತ ಸಂಘ ಕಾರ್ಯಕರ್ತರದಾರ, ನಿನ್ನ ಮಂದಿ ನಿನ್ನ ಮನಿ ಮುಂದ್ರು ಬರ್ತಾರ, ನಿನ್ನ ಹೆಂಡ್ರ ಮಕ್ಕಳ ಎಲ್ಲಾರು ಕುತ್ಕೊಂಡ್ ಕೇಳ್ಬೇಕು ಸಪ್ಪಳ. ಅದನ್ನ ಯಾವ ಸಪ್ಪಳ ಆಗಲೇ ಹೇಳಿಲ್ಲ, ಸತ್ತಾಗ ನಾವು ಈ ಸಪ್ಪಳ ಕೇಳ್ಬೇಕದ ನಿನ್ನ ಮನ್ಯಾನವ್ರು ಶಿವಾನಂದ ಪಾಟೀಲ್ ಸತ್ತಪ್ಪ ಅಂತೇಳಿ. ಈಗ ನಮ್ಮ ವೇದಿಕೆಗೆ ನೀ ಸತ್ತದಿ, ನೀ ಬಂದಿಲ್ಲ ಅಂದ್ರೆ ನೀ ಸತ್ತದಿ. ಅದಕ್ಕ ಈಗ ನೋಡ್ರದ ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಹುಕ್ಕೇರಿ ಆಗದಾರ ಪ್ರವಾಸ ಮದುವೆ ಕಾರ್ಯಕ್ರಮದಲ್ಲಿ ಫೋಟೋಗಳು ನೋಡ್ಬೋದು. ಯಪ್ಪ ಇಲ್ಲಿ ಪುಣ್ಯಾತ್ಮ, ಇಲ್ಲಿ ಲಕ್ಷಾಂತರ ಜನ ಸಹಾಯತದೇವು, ನೀವು ಹುಕ್ಕೇರಿಯಲ್ಲಿ ಮದುವೆ ಕಾರ್ಯಕ್ರಮದಲ್ಲಿ ಇದ್ದೀರಿ, ರೈತರು ಕೂತಿದ್ದಾರೆ ಇಲ್ಲಿ, ಅನ್ನ ಹಾಕುವ ಅನ್ನದಾತ ಕೂತಿದ್ದಾನೆ ಇಲ್ಲಿ, ಅನ್ನದಾತ ದೇವರುಗಳು ಕೂತಿದ್ದಾರೆ ಇಲ್ಲಿ, ನೀನಲ್ಲಿ ಹುಕ್ಕೇರಿಯಲ್ಲಿ ಜಿದ್ದಾಜಿದ್ದಿನ ರಾಜಕೀಯದಲ್ಲಿ ಇಲ್ಲಿ ಕೂತವ್ರು ಏನಪ್ಪಾ ಇದು? ಬರ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ, ನೀವು ಬರ್ರಿ, ನಿಮ್ಮನ್ನು ಕಾರ್ಖಾನೆಗಳಿದಾವಲ್ಲ, ನೀವು ಬರ್ರಿ. ಬರೀ ರಾಜಕಾರಣ ಬಂದಾಗ ಬರಾಕ್ ಹೋಗ್ಬೇಡ್ರಿ, ನಮ್ಮ ರೈತರ ನೆರವಿಗೆ ಬರ್ರಿ, ನೆರವಿಗೆ ಬರ್ರಿ. ಏನಾರು ಒಂದ ಒಳ್ಳೇದಕ್ಕತಿ ಈ ಸಲ ನಾವು ತಿಳ್ಕೊಂಡ್ರ ನೀವೇನ್ ಮಾಡ್ತಾ ಇದ್ರ ನಮ್ಮ ರೈತರ ಬೀದಿ ಮೇಲೆ ತಂದಿಟ್ರಿ. ನಿಂಗೆ ನಮ್ಮ ಚುನಾಪನ ಗುರೂಜಿ 5 ದಿವಸ ಆತು ಅವ್ರ ಶರೀರದಲ್ಲಿ ಆರೋಗ್ಯ ಸರಿ ಇಲ್ಲ ಅಂತಂದ್ರು ನಾವು ಬಿಡುದಿಲ್ಲ ಈ ಹೋರಾಟ. ಮುಂಜಾನೆ ಇಂಜೆಕ್ಷನ್ ಮಾಡ್ಕೊಂಬಾರ್ದು, ಮಧ್ಯಾಹ್ನ ಗುಳಿಗೆ ತಗೋದು, ಇಲ್ಲೇ ಕುತ್ಕೋದು. ಇದು ಯಾಕಂತಂದ್ರ ನಿಮಗ್ ಶಾಪ, ರೈತರ ಶಾಪ ತಡದೆ ಹೋಗುದಿಲ್ಲ, ರೈತರ ಶಾಪ ತಡದೆ ಹೋಗುದಿಲ್ಲ. ನಿಮ್ಮ ಮನ್ಯಾರ ನಿಮಗಟ್ಟ ಅಲ್ಲ, ನಿಮ್ಮ ಹೆಂಡ್ರಿಗೆ ಮಕ್ಕಳಿಗೆ ಎಲ್ಲರಿಗೂ ಶಾಪ ತರ್ತೈತಿ ಅದು ರೈತರು ಕೂತಿದ ಶಾಪ. ಹೊಟ್ಟೆ ಬಾಳ ಉರ್ಸ್ಬಾರ್ದು. ಮುಂಜಾನೆ ಅಂದ್ರೆ ನಮ್ಮ ಗುರೂಜಿ ಅವರು ಹೊರಗೆ ಸಹಿತ ಹೋಗಿಲ್ಲ. ಇಲ್ಲಿ PSI ಸಾಹೇಬ್ರು, ಪೊಲೀಸ್ ಸಾಹೇಬ್ರು, DSP ಸಾಹೇಬ್ರು, ಗುರೂಜಿ ಬರ್ರಿ, ಗುರೂಜಿ ಬರ್ರಿ, ಏ ನಾ ಬರಂಗಿಲ್ಲ, ಬರೋದಾದ್ರೆ ವೇದಿಕೆಗೆ ಬಂದು ನೀ ಏನ್ ಹೇಳ್ತೀರಿ ಹೇಳ್ರಿ ಅಂತ ಹೇಳಿ ಅವ್ರಿಗೆ ಇಲ್ಲಿಂದ ಉತ್ತರ ಕೊಟ್ಟು ಕಳ್ಸತ್ತಾರ. ಯಾಕಂತಂದ್ರ ಮುಂಜಾನೆ ಅಂದ್ರೆ ಸಾಯಂಕಾಲವರೆಗೆ ಒಂದ್ ಇಟು ಏನು ಇಲ್ದ ರಾಮಿಲ್ಲ ಅಂತಂದ್ರು ನಾವ ಗುರುಜಿ ಹೋಗ್ರಿ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಅಂತಂದ್ರ ಇವತ್ತ ಗುರುವಿನ ಶಾಪ ತಟ್ಟಿದ ಮಗ ಉಳಿಯಂಗಿಲ್ಲ, ಗುರುವಿನ ಹೊಟ್ಟೆ ಉರಿಸಿದವ ಯಾವ ಮಗನೂ ಉಳಿಯಂಗಿಲ್ಲ. ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ, ದಯಮಾಡಿ ಎಲ್ಲ ಕಾರ್ಖಾನೆ ಅವರು ನಿಮಗೆ ಎಚ್ಚರಿಕೆ ಕೊಡತ್ತಿದ್ದೀನಿ. ಅವನು ಏನು ಆಕ್ರೋಶ ಹೋಗತಿ ಹೋರಾಟ ಗುರುಗಳು, ಏನು ರೂಪರೇಸ್ತ ಚೇಂಜ್ ಆಕಾವೇನು, ಇನ್ನು ರಸ್ತಾ ಇಲ್ಲಿ ಕೂತದ್ದು, ಇನ್ನು ಎಲ್ಲಾ ಕಡೆ ಚಳವಳಿ ಪ್ರಾರಂಭ ಮಾಡ್ಬೇಕಾಕತ್ತೆ. ಆ ಕಾರಣಕ್ಕೆ ನೋಡ್ದ ಗುರುಗಳ ಹೊಚ್ಕೋಕ 5 ದಿವಸ ಆತ. ಅದನ್ನ ನೋಡಿದ ZP ಅವ್ರು ತೋರ್ಸಾತಾರ, 5 ದಿವಸ ಆತ ಆ ಹೊಚ್ಕೋ ಅಂತ ಅದು ಇಲ್ಲೇ ಸರಿ ಇಲ್ಲೇ ಇಟ್ಕೊಂಡ್ ಕೂತಾರ, ಅದನ್ನ ಇಲ್ಲೇ ಮನ್ಕೊಂಡ ಎಲ್ಲಾರ ಜೋಡಿ ಅಂತ ಹೇಳಿ. ಯಾಕಂತಂದ್ರ ಅವ್ರು ಯಾರ ಸಲುವಾಗಿ ಮಾಡತ್ತಾರ್ರಿ? ಯಾರ ಸಲುವಾಗಿ? ನಮ್ಮ ರೈತರ ಸಲುವಾಗಿ, ನಮ್ಮ ಕಬ್ಬು ಬೆಳೆಗಾರ ಸಲುವಾಗಿ. ನಮ್ಮ ರೈತ ಕುಲ ಚಲೋ ಆಗ್ಬೇಕು, ರೈತ ಕುಲಕ್ಕೆ ಇವತ್ತು 5 ರೂಪಾಯಿ ಜಾಸ್ತಿ ಸಿಗ್ಬೇಕಂತೇಳಿ ಬೀದಿಗಳು ಹೋರಾಟ ಮಾಡ್ತಾರ.
ಅಂತ ಪುಣ್ಯಾತ್ಮ ಸಿಕ್ಕಾರಲ್ಲ ನಮಗ ದೇವರು. ನಾ ಅಭಿನಂದನೆ ಹೇಳ್ತೀವಿ ಸ್ವಾಮೀಜಿಗಳು ನಿಮಗೆಲ್ಲರೂ. ಯಾಕಂತಂದ್ರ ಇಂಥ ನಮಗ ದೇವಲೋಕದಿಂದ ರೈತರನ್ನ ಉದ್ಧಾರ ಮಾಡಕ್ ಕಳಿಸಿದಂತ ಶಿವ ನಿಮ್ಮನ್ನ ಅಂತ ತಿಳ್ಕೊಂಡಿದ್ದು ನಾವು ಇವತ್ತು. ಆ ಕಾರಣಕ್ಕ ಎಲ್ಲರ ಕಾರ್ಖಾನೆ ಮಾಲೀಕರಿಗೆ ಗುರುಗಳ ಒಂದು ವಚನವನ್ನ ಕೊಟ್ರಂದ್ರ ಹೇಳ್ತಾರಲ್ಲ, ಬಬಲಾದಿ ವಾಕ್ಯ ಒಮ್ಮೆ ಆಯ್ತಂದ್ರ ಮಕ್ಕಳ್ರಿ ಯಾರು ನೀವು ಉಳಿಯಂಗಿಲ್ಲ ಅಂತೇಳಿ. ಆ ತರನಾಗಿ ಯಾಕಂದ್ರ ಅವರು ಬಹಳ ಬ್ರಹ್ಮಚಾರಿ, ಅವ್ರ ಕಡೆ ಅಂದ್ರೆ ಏನಾಗತ್ಲೆ ಆ ಏನು ಅಂತಾರಲ್ಲ ಅದಾಗ್ತತಿ. ಅದಕ್ಕೆ ದಯಮಾಡಿ ಆ ಮಾತುಗಳನ್ನ ಅನಿಸ್ಕೋಬೇಡ್ರಿ ಕಾರ್ಖಾನೆ ಮಾಲಕರ ಬೇಗನ. ಯಾಕಂದ್ರೆ ಎಲ್ಲರ ಕಷ್ಟಗಳದಾವು, ನೋವುಗಳದಾವು, ತ್ರಾಸುಗಳದಾವು. ಕಾರ್ಖಾನೆ ಪ್ರಾರಂಭ ಮಾಡ್ಬೇಕ, ಅದನ್ನು ಬಿಡಾಕ್ ಬರೋದಿಲ್ಲ ನಮಗ. ಅದು ಪ್ರಾರಂಭ ಆಗ್ಲಿ, ದರ ನಿಗದಿ ಮಾಡಿ ಬೇಗನ ಪ್ರಾರಂಭ ಮಾಡಿ. ಈಗ ಮತ್ತೆ ಸಿರಿಗಳು ಮಾತಾಡೋರ್ದಾರ, ಇನ್ನೂ ಕೆಲವು ಸಿರಿಗಳು. ಧನ್ಯವಾದ.
ಶ್ರೀಶೈಲ್ ಅಂಗಡಿ ಅವರಿಗೆ ಧನ್ಯವಾದಗಳು.